ವಿದ್ಯುತ್ ಇಲ್ಲದೆ ನರಳಾಡುತ್ತಿರುವ ಗೋರ್ಕಲ್ ಗ್ರಾಮದ ಜನ. ಪಿಡಿಒ ಅಖ್ತರ್ ಪಾಷಾ ಎಲ್ಲಿದ್ದೀಯಪ್ಪ? ಬಡವರ ಕಷ್ಟ ನೋಡಪ್ಪ. ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮದ ದುಸ್ಥಿತಿ ಇದು. ಬಡ ಜನರ ಶಾಪ ಅಖ್ತರ್ ಪಾಷಾಗೆ ತಟ್ಟೋದು ಗ್ಯಾರಂಟಿ. ವಿದ್ಯುತ್ ಇಲ್ಲದ ಕಾರಣ ಪುಟ್ಟ ಕಂದಮ್ಮಗಳಿಗೆ ಜೋಗುಳ ಆಸರೆ. ಭಾರತ ದೇಶ ಮುಂದುವರಿದ ರಾಷ್ಟ್ರ ಎಂದು ಸರ್ಕಾರ ಘಂಟಾಘೋಷವಾಗಿ ಹೇಳಿದೆ. ಆದರೆ ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮ ಸ್ವಾತಂತ್ರ್ಯ ಲಭಿಸದ ಕಾರಣ ಇಲ್ಲಿನ ನಿವಾಸಿಗಳು ಒಂದು ವಾರದಿಂದ ವಿದ್ಯುತ್ ಸಂಪರ್ಕ ಇಲ್ಲದೆ ನರಳಾಡುತ್ತಿರುವ ದುಸ್ಥಿತಿ ಬಂದೊದಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮದಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲದ ಕಾರಣ ಬೇಸಿಗೆ ಏಟಿಗೆ ಪುಟಾಣಿ ಮಕ್ಕಳಿಗೆ ತೊಂದರೆಯಾಗಿದ್ದು, ಪುಟಾಣಿ ಮಕ್ಕಳನ್ನ ಮರಕ್ಕೆ ಜೋಕಾಲಿ ಹಾಕಿ ಜನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಖ್ತರ್ ಪಾಷಾಗೆ ಶಾಪ ಹಾಕ್ತಾ ಇದ್ದಾರೆ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಸಾಹೇಬ್ರೆ, ನೀವು ಎಸಿ ಕಚೇರಿಯಲ್ಲಿ ಸುಮ್ಮನೆ ಕೂರದೆ ಗೋರ್ಕಲ್ ಗ್ರಾಮಸ್ಥರ ಜನರ ಗೋಳಾಟ ಕಂಡು ವಿದ್ಯುತ್ ವ್ಯವಸ್ಥೆ ಮಾಡಿಸುವ ಕೆಲಸವಾದ್ರೂ ಮಾಡಿ. ಬಡ ಶಾಪ ನಿಮಗೂ ತಟ್ಟೋದು ಗ್ಯಾರಂಟಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA.
ನಿಮ್ಮ ಹೆಸರು?
ಅಂಜನಪ್ಪ ಸರ್.
ಅಂಜನಪ್ಪ. ಯಾವ ಊರು ಸರ್ ನಿಮ್ಮದು?
ಗೋರ್ಕಲ್ ಸರ್.
ಗೋರ್ಕಲ್. ಸಮಸ್ಯೆ ಏನಾಗಿದೆ ಸರ್?
ಸಮಸ್ಯೆ ಭಾಳಷ್ಟಿದೆ ಸರ್, ಒಂದಲ್ಲ ಎರಡಲ್ಲ ಸಾಕಷ್ಟಿದ್ದಾವೆ. ನೀರಿಂದ ಆಗಿರ್ಬೋದು, ಕರೆಂಟಿಂದು, ಚರಂಡಿಗ ಭಾಳ ಗಲೀಜು ರೀ ಎಲ್ಲ. ಊರು ಊರು ಸುತ್ತೆಲ್ಲ ತಲೆ ಜೀಜಮ್ ಮಾಡಿದ್ರಿ. ಜೀಜಮ್ ಮಾಡಿದ್ರಿಂದ ಪ್ರತಿ ಊರೆಲ್ಲ ಹೊಲಸಾಗಿ ಹೋಗ್ಬಿಟ್ಟಿದೆ.
ಮತ್ತೆ ಯಾರು ಸರ್ ನಿಮಗೆ ಇಷ್ಟೊಂದು ಸಮಸ್ಯೆ ಐತೆ ಮೇಲೆ PDO ಅವ್ರು ಏನು ಮಾಡ್ತಾರೆ?
ಮಕ್ಕಂಬಿಟ್ಟದ್ರಿ PDOದವ್ರು. ಏನು ಕೆಲಸ, ಒಂದು ಪಾವಿನ ಕೆಲಸ ಇಲ್ಲ ರೀ.
ಯಾರು PDO ಯಾರು?
ಅಖ್ತರ್ ಭಾಷೆ.
ಹಾಂ, ಅಖ್ತರ್ ಪಾಷ ಅವರ. ಮತ್ತೆ ಈಗ ನಿಮ್ಮ ಸಮಸ್ಯೆ ಕೇಳೋರು ಯಾರಿಲ್ಲ?
ಯಾರಿಲ್ಲ ರೀ. ಇಲ್ಲಿ 7 ಮಂದಿ ಮೆಂಬರ್ ಇದಾರೆ ರೀ. 7 ಮಂದಿ ಮೆಂಬರ್ ಅವರು ಈ ಊರಿಗೆ ಸೊತ್ತಂಗೆ ರೀ.
ಹಾಂ,
ಸೊತ್ತದಂಗೆ ರೀ ಅವರು.
ಯಾಕ?
ಏನು ಕೆಲಸನೇ ಇಲ್ಲ ರೀ ಅವ್ರ.
ಅಲ್ಲ ರೀ, ಈ ರೀತಿ ಹೇಳ್ತಾರೆ ಅಂದಮೇಲೆ ಊರು ಮತ್ತೆ ಅಭಿವೃದ್ಧಿ ಮಾಡೋರು ಯಾರು ಸರ್?
ಯಾರಿಲ್ಲ ರೀ. ಯಾರು ಜನ, ಯಾವ ಜನಕ್ಕೆ ಯಾರು ಸಮಸ್ಯೆ ಇರ್ತಾವ ಅವರೇ ಮಾಡ್ಕೊಂಡು ಹೋಗ್ಬೇಕು. ಯಾರಿಗೆ ಸಮಸ್ಯೆ ಇರ್ತಾವ ಅವರೇ ಮಾಡ್ಕೊಂಡು ಹೋಗ್ಬೇಕು.
ಅವರೇ ಹೋಗ್ಬೇಕು.
ಅಷ್ಟೇ ರೀ.
ಅಂದ್ರೆ ನಿಮಗೆ ದೇವರ ದಿಕ್ಕು ಎಲ್ಲ ಮತ್ತೆ ಇಷ್ಟೊಂದು ಸಮಸ್ಯೆ ಅಂದಮೇಲೆ ಪಂಚಾಯತ್ ಎದಕ್ ಬೇಕ್ರಿ ಇದೆಲ್ಲ?
ದೇವ್ರ ದೇವ್ರ ದಿಕ್ಕು ರೀ. ಪಂಚಾಯತಿ ವೇಸ್ಟ್ ರೀ, ಇಲ್ಲಿ ಇರೋದೇ ವೇಸ್ಟ್ ರೀ. ಇಲ್ಲಿ ಪಂಚಾಯತಿ ಇರೋದೇ ವೇಸ್ಟ್ ರೀ.
ಅನುದಾನ ಬಂದ್ರೆ ಮಾತ್ರ ಅವರು ಮಾಡ್ತಾರೆ ಸರ್.
ಪಂಚಾಯತ್ ಇರೋದೇ ವೇಸ್ಟ್ ರೀ ಇಲ್ಲಿ ಎಲ್ಲ.
ಏಕ?
ಏನು ಕೆಲಸನೇ ಆಗಲ್ಲ ರೀ, ಏನು ಉಪಯೋಗ ಇಲ್ಲ ರೀ ಅದು. ಅದಕ್ಕೆ ಬೀಗ ಹಾಕೊಂಡೇ ಉಳಿದ್ರಿ.
ಯಾಕೆ ಅಲ್ಲ ಅಂತ?
PDOಗೂ ವಾರಕ್ಕೊಮ್ಮೆ ಬರ್ತಾರೆ ರೀ. ಇಲ್ಲಿ ಕೇಳೋರಿಲ್ಲ, ಬಿಡೋರಿಲ್ಲ. ಅಧ್ಯಕ್ಷ ಬರ್ತಾನ, ಉಪಾಧ್ಯಕ್ಷ ಬರೀ ಏನು ಸಭೆ ಇದ್ದಾಗ ಒಂದೇ ಬರ್ತಾರೆ, ಹೋಗ್ತಾರೆ ಅವ್ರು. ಏನು
ಮತ್ತೆ ಈಗ ಜನರ ಕಷ್ಟ ಕೇಳೋರು ಯಾರು?
ಯಾರಿಲ್ರಿ, ಕೇಳೋರಿಲ್ರಿ.
ಮತ್ತೆ ಪಂಚಾಯತಿ ಏನಕ್ಕೆ ಐತೆ?
ವೇಸ್ಟ್ ಐತೆ ಅಂತ ಹೇಳ್ತದಲ್ರಿ. ಸುಮ್ಮನೆ ಏನೇನು ಉಪಯೋಗ ಇಲ್ಲ ಪಂಚಾಯತಿ. ಇದರಿಂದ ಏನು ನಮ್ಮ ಊರಿಗಂತ ಏನೇನು ಉಪಯೋಗ ಇಲ್ಲ ರೀ ಪಂಚಾಯತಿ. ಸಾಕಷ್ಟು ಸಮಸ್ಯೆ ಇದಾವೆ, ಒಂದಲ್ಲ ಸಾಕಷ್ಟು ಇದಾವೆ. ಎಲ್ಲ ಗಲೀಜು. ಹೊರಗಡೆ ಅಂತ ಹೋದ್ರೆ ಬೇವ್ರವ್ರು ಯಾರನ್ನ ಬಂದ್ಬಿಟ್ರೆ ಇದು ಯಾವ ಊರು ಅಂತ ಕೇಳ್ತಾರೆ. ಅಷ್ಟು ಗಲೀಜು ರೀ.
ಹೌದಾ?
ಭಾಳ ಗಲೀಜು ರೀ.
ಅಂದ್ರೆ ಪರಿಸ್ಥಿತಿ ತಿಳಬಾರ್ದು ನಿಮ್ದು.
ಹೇಳ್ಬಾರ್ದು, ಹೇಳ್ಬಾರ್ದು. ಅಷ್ಟು ಗಲೀಜು ರೀ ಎಲ್ಲ. ಮಳೆಗಾಲದಾಗ ಅಂತೂ ಇಲ್ಲಿ ಕುಂದ್ರದಾಗಲ್ಲ ಅಷ್ಟು ಸೊಳ್ಳೆಗಳ ಕಾಟ ಎಲ್ಲ ಸಾಕಷ್ಟು ಇದೆ ರೀ ಎಲ್ಲ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮೈಬೂಬ್ ಅಂತ ಸರ್.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಗೋರ್ಕಲ್ ಸರ್.
ಗೋರ್ಕಲ್ಲ. ಏನು ಸಮಸ್ಯೆ ಏನಾಗಿದೆ ಸರ್?
ಸಮಸ್ಯೆ ಸರ್, 5 ದಿನಗಳಿಂದ ಒಂದು ವಾರ ಆಗಿ ಬಂತು ಸರ್. ಕರೆಂಟೇ ಇಲ್ಲ ಸರ್. ಕತ್ತಲ್ದಾಗ ಮಕ್ಕಳು ಗೋಳು ಕೇಳೋದು ತೀರದತ್ತಾಗಿದೆ ಸರ್.
ಶಾಸಕರ ಮನೆಗೆ ಹೋಗಿ ಕುಂದ್ರದೊಂದೇ ಉಳ್ದ ಸರ್. ಅಲ್ಲಪ್ಪ ಶಾಸಕ, TC ಕೊಡು, ಇರ್ರಿ ಶಾಸಕರಿಗೆ TC ಕೊಡು, ಆ ಪರಿಸ್ಥಿತಿಗೆ ಬಂದ ಸರ್.
ಯಾಕ?
ಅಧಿಕಾರಿಗಳಿಗೆ ತಿಳಿಸಿದ್ವಿ ಸರ್, ಎಲ್ಲ ಅಧಿಕಾರಿಗಳಿಗೆ ತಿಳಿಸಿದ್ವಿ. ಕರೆಂಟ್ ಇದ್ರ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ನಾವು ಇನ್ಫಾರ್ಮೇಷನ್ ಮಾಡಿದ್ವಿ ಸರ್. ಆದರೂ ಗೋರ್ಕಲ್ ಗ್ರಾಮದಾಗ TC ಬರೋ ಪರಿಸ್ಥಿತಿಯಲ್ಲಿ ಕಾಣ್ತಾ ಇಲ್ಲ ಸರ್.
ಎಷ್ಟು ದಿನ ಆಯ್ತು ಕತ್ಲಲ್ಲಿದೆನಾ ಊರು?
ಒಂದು ವಾರ ಆಯ್ತು ಸರ್. ಕತ್ತಲ ಸರ್, ಕತ್ತಲ, ಕತ್ತಲ್ದಾಗ ಅದು ಸರ್.
ಮತ್ತೆ ಎಲ್ಲ ರೀ ಸರ್, ಇಷ್ಟೊಂದು ಒಂದು ವಾರದಿಂದ ಕತ್ತಲಾಗೈತೆ ಅಂದ್ರೆ ನಿಮ್ಮ ಕಷ್ಟ, ನಿಮ್ಮ ಪರಿಸ್ಥಿತಿನ ಕೇಳೋರು ಯಾರು ಅದಾರ ಸರ್?
ಯಾರು ಕೇಳಲ್ಲ ಸರ್.
ಮತ್ತೆ PDO ಅವ್ರಿಗೆ ಹೇಳಿದ್ರೆ?
PDO ಅವ್ರಿಗೆ ಹೇಳಿದ್ವಿ, ಎಲ್ಲರಿಗೆ, ಗ್ರಾಮ ಪಂಚಾಯತಿ ಶಾಸಕರಿಗೆ ಹೇಳಿದ್ವಿ, ಸದಸ್ಯರಿಗೆ ಹೇಳಿದ್ವಿ, ಎಲ್ಲರಿಗೆ ಹೇಳಿದ್ವಿ.
ಅಲ್ಲ, ಯಾರಿದಾರೆ PDO ಅವರು?
PDO Akhtar Pasha ರೀ.
ಮತ್ತೆ ಅವ್ರು ಏನಂದಾರ?
ಅವ್ರು ಏನು ನಿರ್ಲಕ್ಷ್ಯ ಸರ್, ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ.
ಯಾಕೆ ನಿರ್ಲಕ್ಷ್ಯ?
ಅವ್ರಿಗೆ ತಿಳಿಬೇಕು ಅದು ಎದಕ್ಕೆ ನಾವು ನಿರ್ಲಕ್ಷ್ಯ ವಹಿಸಕತ್ತೀವಿ ಅಂತ ಅವ್ರಿಗೆ ತಿಳಿಬೇಕಿದ್ದು.
ಯಾಕ ಮತ್ತೆ ಸರ್ಕಾರ?
ಜನಪ್ರತಿನಿಧಿಗಳಿಗೆ ನಿರ್ಲಕ್ಷ್ಯ ವಹಿಸಿದ್ರೆ ನಮ್ಗೇನು ಪನಿಷ್ಮೆಂಟ್ ಆಗ್ತದಂತ ಅವ್ರಿಗೆ ಅರ್ಥ ಆಗ್ಬೇಕಿದ್ದು.
ಯಾರಿಗೆ?
ಆಗ್ತಾರೆ ಅವರು, ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಅಧಿಕಾರಿಗಳು.
ಅಲ್ಲ ಸರ್, ಈಗ ಇಷ್ಟೊಂದಿನ ಮತ್ತೆ ಯಾಕೆ ಮತ್ತೆ ಅವರು ಡ್ಯೂಟಿ, ಮತ್ತೆ ಸರ್ಕಾರ ಸಂಬಳ ತಿಂತಾರ, ಸರ್ಕಾರದ ಜನರ ಪರ ಡ್ಯೂಟಿ ಮಾಡಬೇಕಲ್ಲ ಅಖ್ತರ್ ಪಾಷ ಅವರು.
ಸರ್ಕಾರ ಕೊಡಾರಕ್ಕ ಕೊಡ್ತದ, ಇವ್ರು ಕೆಲಸ ಮಾಡಾಕ ನಿರ್ಲಕ್ಷ್ಯ ಮಾಡಕಚ್ಚಾರ.
ಹೆಂಗ ಅದು?
ಅದು ಅವ್ರಿಗೆ ತಿಳಿವಲ್ದಲ್ರಿ. ಇವು ಹೌದು, ಇವ್ರು ಜನಪ್ರತಿನಿಧಿಗಳು, ನಾವು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂಬೋದಿಲ್ಲ ಸರ್ ಅವ್ರಿಗೆ.
ಮತ್ತೆ ಅಲ್ಲ ರೀ, ನಿಮ್ಮ ಕಷ್ಟ ಕೇಳೋರು ಯಾರು ಈಗ?
ಯಾರಿಲ್ಲ ಸರ್. ಈಗ ಗ್ರಾಮೀಣ ಭಾಗದ ಶಾಸಕರು ದದ್ದಲ್ ಬಸನಗೌಡ ಐದಾರು ಸರ್ ಅವರು. ಅವರೇ ಬಂದು ಕೇಳ್ಬೇಕು ಸರ್ ಈಗ.
ಯಾಕ?
ಅಲ್ಲಿವರೆಗೆ ಬಂದದ ಸರ್ ಇದು. ಶಾಸಕರಂತೂ, ಗ್ರಾಮ ಪಂಚಾಯತ್ ಶಾಸಕರಂತೂ ಏನು ಮಾಡೋಕ್ಕಾಗಲ್ಲ, ಸಾಕಾಗ್ಬಿಟ್ಟ ಸರ್. ನೀರು ಕೇಳ್ಬೇಕಂದ್ರೆ ಅವರಿಗೆ ಪದೇ ಪದೇ ಫೋನ್ ಮಾಡ್ಬೇಕು ಸರ್. ರಾಯಚೂರಿಗೆ ಸಾಕಾದಷ್ಟು ಬಾರಿ ನಾನು ಮನವಿ ಸಲ್ಲಿಸಿದ್ದೀನಿ ಸರ್ ನೀರಿನ ಸಲುವಾಗಿ.
ಅಲ್ಲ ಸರ್, ಈಗ ನಿಮ್ಮ ಊರಲ್ಲಿ ಕರೆಂಟ್ ಇಲ್ಲ ಅಂತ ಹೇಳ್ತೀರಿ, ಒಂದು ವಾರ ಆಯ್ತು ಅಂತ ಹೇಳ್ತೀರಿ.
ಒಂದು ವಾರ ಆಯ್ತು ಸರ್.
ಈ ರೀತಿ ಇನ್ನು ಎಷ್ಟು ದಿನ ಕಾಯ್ಬೇಕು ಹಿಂಗೆ?
ನೋಡ್ರಿ ಸರ್, ಅವ್ರು ಕೊಟ್ಟಾಗೆ ನಾವು ತಗೊಂಬಂತ ಪರಿಸ್ಥಿತಿ ಆಗಿಬಿಟ್ಟ ಸರ್ ಈಗ.
ಅಂದ್ರೆ ಭಾರತ ದೇಶದಲ್ಲಿ ಐತಿ ಇಲ್ಲ ಗೋರ್ಕಲ್?
ಅವ್ರ ದೃಷ್ಟಿಯಲ್ಲಿ ಕಾಣ್ತಾ ಇಲ್ಲ ಸರ್.
ಅಂದ್ರೆ ನಿಮ್ಗೆ ಗೋರ್ಕಲ್ ಗ್ರಾಮಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ?
ಸಿಕ್ಕಿಲ್ಲ ಅಂತ ಅನಿಸ್ತದ ಸರ್ ನನಗೆ.
ಯಾಕ?
ಸಿಕ್ಕಿದ್ರೆ ಇಷ್ಟೊತ್ತಿಗೆ ಬರ್ತದೆ ಸರ್, ಹಿಂದನೆ ಹೋದ್ರೆ ಬರ್ತದೆ ಸರ್.
ಹಾ, ಹೌದಾ?
ಹೌದು, ಗ್ಯಾರಂಟಿ ಸರ್ ಇದು ಮಾತ್ರ.
ಸಿಕ್ಕಿಲ್ಲ ನಿಮ್ಗೆ?
ಸಿಕ್ಕಿಲ್ಲ ಅಂತ ಅನಿಸ್ತದ ಸರ್. ನಮ್ಮ ಗೋರ್ಕಲ್ ಗ್ರಾಮದಾಗ ಮಾತ್ರ ಸಿಕ್ಕಿಲ್ಲ ಸರ್, ನಮ್ಗೆ ಅನ್ಸಿದ ಮಟ್ಟಿಗೆ ಸಿಕ್ಕಿಲ್ಲ ಸರ್.
ಸಿಕ್ಕಿಲ್ಲ?
ಸಿಕ್ಕಿಲ್ಲ.
ಮತ್ತೆ ನೀವೆಲ್ಲ ಮತ್ತೆ ಹೆಂಗ್ರಿ ಇದು, ಏನಿದು ಪರಿಸ್ಥಿತಿ ಹೆಂಗಿದು?
ಪರಿಸ್ಥಿತಿ ಎಲ್ಲ ಶಾಸಕರಿಗೆ ಹೇಳಿ ಸಾಕಾಗ್ಯದ ಸರ್. ಅವರೇ ಬಂದು ಇದನ್ನ ಸಮಸ್ಯೆ ಬಗೆಹರಿಸ್ಬೇಕು ಸರ್.
ನಿಮ್ಮ ಹೆಸರು?
ಸಿದ್ದಯ್ಯ ಸ್ವಾಮಿ.
ಸಿದ್ದಯ್ಯ ಸ್ವಾಮಿ ಸರ್, ಯಾವ ಊರು ಸರ್ ನಿಮ್ದು?
ನಮ್ದು ಗೋರ್ಕಲ್.
ಸಮಸ್ಯೆ ಏನು ಸರ್?
ಸಮಸ್ಯೆ ಎಂಬುದೇನಿಲ್ಲ ರೀ, ಇದು ಕರೆಂಟು ಟ್ರಾನ್ಸ್ಫಾರಮ್ ಸುಟ್ಟೋಗ್ಯದ 100 TC. T ಸುಟ್ಟೋಗಿ ಇಲ್ಲಿಗೆ ಒಂದು ವಾರ ಆಯ್ತು ರೀ. ವಾರ ಆದ್ರೂ ಎರಡನೇ ವಾರ್ಡ್ ಇದು. ಈ ವಾರ್ಡ್ನಲ್ಲಿ ಕತ್ಲಲ್ಲೇ ಕಾಲ ಕಳೆ ಅಂತ ಜೀವನ ಆಗೈತಿ ಈಗ ನಮ್ಗೆ. ಏನು ಸಣ್ಣ ಸಣ್ಣ ಮಕ್ಕಳು, ಬಾಣತಿಯರು ಅಂಥವ್ರಿಗೆ ಭಾಳ ಕಷ್ಟ ಆಗ್ತತೆ. ಇವು ಊರೆಲ್ಲ ಇದು ಗಲೀಜಾಗಿ ಈ ಸೊಳ್ಳೆಗಳು ಕಾಟಕ್ಕೆ ಹೊರಗಡೆ ಮಲ್ಕೊಂಕಂತ್ರ ಬರೋದಲ್ಲ. ಒಳಗೆ ಮಲ್ಕೊಂಡ್ರೆ ಫ್ಯಾನ್ ಬೇಕು, ಕರೆಂಟ್ ಇಲ್ಲ, ನೀರಿಲ್ಲ, ಭಾಳ ತೊಂದರೆ ಐತ್ರಿ ಊರಲ್ಲಿ. ಇದ್ರ ಬಗ್ಗೆ ಕೆಬಿಯವ್ರಿಗೆ ಹೇಳಿದ್ರೆ ಏನಂತಾರ, ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಆದ್ರೆ ಕೊಡ್ತಾರ್ರಿ, ಅದು ಒಂದಿನ ನಡೆಯೋದು, 2 ದಿನ ನಡೆಯೋದು ಕೊಡ್ತಾರ. ಸುಟ್ಟದಕ್ಕೆ ಬಣ್ಣ ಬಡ್ದ ಕೇಸಿ ಅದನ್ನ ಬಿಲ್ ಎತ್ಕೊಂಬೇಕ ಅಂತ ಟ್ರಾನ್ಸ್ಫಾರ್ಮ್ಗಳು ಕೊಡ್ತಾರ. ಒಂದು ಸಲ TC ಸುಟ್ಟಿತೆ ಅಂದ್ರೆ ನಮ್ಮೂರಾಗ ಒಂದು ತಿಂಗಳು ಕಷ್ಟ ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ಐತಿ ಇವತ್ತು.
ಅಲ್ಲ ಸರ್, ಈಗ ಇಷ್ಟೊಂದು ಗೋರ್ಕಲಲ್ಲಿ ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಎಷ್ಟು ದಿನ ಆಯ್ತು ಸರ್?
ಇಲ್ಲಿಗೆ ಒಂದು ವಾರ ಆಯ್ತು ನೋಡ್ರಿ.
ಮತ್ತೆ ಹೆಂಗ್ ಜೀವನ ಸರ್?
ಒಂದು ವಾರ ಆದ್ರೂ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ದಿನ ಹೇಳ್ತಾನೆ ಬರ್ತಾರ. ಆದ್ರೆ ಇನ್ನ ಟ್ರಾನ್ಸ್ಫಾರ್ಮ್ ತಂದು ಕುಂದ್ರಸಕ್ ತಯಾರಿಲ್ಲ.
ಅಲ್ಲ ಸರ್, ಮತ್ತೆ ಇಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಯಾರಿದ್ದಾರೆ?
ಅವ್ರ ಗಮನಕ್ಕೂ ತಂದೀವ್ರಿ.
ಯಾರು?
ಇದು ಅಖ್ತರ್ ಪಾಸ್ ಅಂತೇಳಿ PDO ಇದ್ದಾನ. ಹೇಳಿವಪ್ಪ ಕೊಡ್ತಾರ, ಇವತ್ತು ರಜೆ ಐತೆ, ನಾಳೆ ನೋಡಮು ನಾಡ್ದ ನೋಡಮ್ ಅಂತಾರ.
ಅಲ್ಲ ಸರ್, ಈಗ ಊರು ಕತ್ತಲಲ್ಲಿದೆ.
ಕತ್ಲಲ್ಲಿ ಐತೆ.
ಕತ್ತಲಲ್ಲಿ ಇದ್ರೆ ಅದನ್ನ ಸಮಸ್ಯೆ ಕೇಳೋರು ಯಾರು?
ಕೇಳೋರು ಯಾರಿಲ್ಲ ರೀ, ನಾವೇ ಕೇಳ್ಬೇಕು.
ಅಂದ್ರೆ ಕತ್ತಲಲ್ಲಿ ಸತ್ರು ಕೂಡ
ಕತ್ಲ ಸತ್ರುನು ಯಾರು ಕೇಳೋರಿಲ್ಲ ಇಲ್ಲಿ.
ಮತ್ತೆ ಇಲ್ಲಿ ಇರ್ತಕ್ಕಂಥದ್ದು ಮತ್ತೆ ಯಾರು ಜವಾಬ್ದಾರಿ ಯಾರಿದೆ?
ಯಾರು ಜವಾಬ್ದಾರಿ ಮತ್ತೆ ಹೋಗ್ಬೇಕು ನೋಡಿ, ಎಲ್ಲಾರು MLA ಮನೆಗೆ ಹೋಗ್ಬೇಕು ನೋಡಿ ಎಲ್ಲಾರು.
ಯಾರು?
ಕತ್ಲೈತಪ್ಪ ನಮ್ಮೂರು, ನೀನು TC ಕೊಡ್ಸು ಅಂತೇಳಿ ಹತ್ತು ಮನೆಗೆ ತಿರ್ಬೇಕು. ಆ ಪರಿಸ್ಥಿತಿ ಆಗ್ಯದ. ಯಾವ ಅಧಿಕಾರಿಗಳು ಯಾರು ಕಿವಾಗ ಕೇವಲ್ರಿ ಇವತ್ತು.
ಮತ್ತೆ ಹಿಂಗಾದ್ರೆ ಹೆಂಗ್ರಿ ನಿಮ್ಮ ಪರಿಸ್ಥಿತಿ?
ನಮ್ಮ ಪರಿಸ್ಥಿತಿ ದೇವ್ರ ಗತಿ ಅಂಬಂಗ ಆಗ್ಬಿಟ್ಟದ್ರಿ. ದೇವ್ರ ಗತಿ.
ಅಂದ್ರೆ
ಕರೆಂಟ್ ಯಾವಾಗ ಅವ್ರು ಹಾಕ್ತಾರ ಅವಾಗೇ ನಾವು ಬೆಳಕು ತಗೋಬೇಕು, ಇಲ್ಲ ಅಂದ್ರೆ ಇಲ್ಲ. ಇಲ್ಲ ಅಂದ್ರೆ ಮತ್ತೆ ಎಲ್ಲ ದುಡ್ಡು ಎತ್ತಬೇಕು ಊರಾಗೆಲ್ಲ ರೊಕ್ಕ ಎತ್ತಿಕೇಸಿ ಲಂಚ ಕೊಟ್ರೆ ಅವ್ರ ಇವ್ರನ್ನ ಕೈ ಮುಗಿದ್ರೆ TC ಬರ್ತದ ಊರಿಗೆ. ಆ ರೀತಿ ಆಗ್ಯದ.
ಈ ರೀತಿ ಪರಿಸ್ಥಿತಿ ಐತಿ.
ಈ ರೀತಿ ಪರಿಸ್ಥಿತಿ ಐತಿ ನೋಡಿ. ಇಲ್ಲಿಗೆ ಒಂದು ವಾರ ಆಯ್ತು ಕರೆಂಟ್ ಇಲ್ಲ.
ಅಂದ್ರೆ ಕೆಬಿಗೆ ಅಲೆಕೈತ್ರಿ?
ಕೆಬಿಗೆ ಇವತ್ತು ಫೋನ್ ಮಾಡೀನಿ, ನಿನ್ನೆನೂ ಹೋಗಿ ಬಂದೀನಿ ರೀ. ಹೋದ್ರೆ ನೋಡಮಪ್ಪ ಇನ್ನು ಇಂಡೆಂಟ್ ಕೊಡ್ತೀವಿ, ರಾಯಚೂರಿಗೆ ಹೋಗಿ ತಗೊಂಬರ್ರಿ ಅಂತ ಹೇಳ್ತಾರ. ಹಿಂಗೆ ಹೇಳ್ಕೊಂತ ಬರಕತ್ತಾರ, ಆದ್ರೆ ಇನ್ನೂ ಕೊಟ್ಟಿಲ್ಲ ರೀ.